ಹರೇ ಶ್ರೀನಿವಾಸ. ನಾನಿವತ್ತೊಂದು ಒಳ್ಳೆ ವಿಚಾರ ಹೇಳೋಕ್ಕೋಸ್ಕರ ಬಂದಿದ್ದೀನಿ. ತುಂಬ ಜನ ನಾನು ನೋಡಿದ್ದೀನಿ, ಸಾವಿರಾರು ಜನ ಅಂತಲೂ ಹೇಳಿದ್ರು ಕೂಡ ಜಾಸ್ತಿ ಆಗುತ್ತೆ. ಊಟ ಮಾಡುವಾಗ ಗೋವಿಂದನ ಸ್ಮರಣೆ ಮಾಡಬೇಕು ಅಂತ ಹೇಳ್ತಾರೆ, ಎಲ್ಲ ಪ್ರವಚನದಲ್ಲೂ ಹೇಳ್ತಾರೆ. ಆದರೆ ಯಾರು ಈ ಥರ ನಡ್ಕೊಳ್ತಾರಲ್ವ? ಆದರೆ ನಾನು ಒಂದು ರಾಯರ ಮಠಕ್ಕೆ ಹೋಗಿದ್ದೆ. ಅಲ್ಲಿ ಒಬ್ಬರು ಕೃಷ್ಣನ ಪರಮ ಭಕ್ತರು ಊಟ ಮಾಡಿದ್ರು ಇಲ್ವೋ ಗೊತ್ತಿಲ್ಲ, ದೇವ್ರ ಸ್ಮರಣೆ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಪ್ರತಿಯೊಬ್ಬರಿಗೂ ಕೂಡ ಕಿವಿಗೆ ನಾಟೋಂಗೆ ಅವರು ಮನಸ್ಸಿಟ್ಟು ಭಕ್ತಿಯಿಂದ ದೇವ್ರ ನಾಮ, ಊಗ ಭೋಗ ಮತ್ತು ಎಷ್ಟು ಥರ ಲಕ್ಷ್ಮೀ ನರಸಿಂಹ ದೇವ್ರ ಸ್ಮರಣೆ ಮಾಡಿದ್ರು. ಎಷ್ಟು ನನಗೆ ಖುಷಿ ಆಯಿತು ಅಂದರೆ, ಇದನ್ನೆಲ್ಲನೂ ನಾನು ಯಾಕೆ ವಿಡಿಯೋ ಹಾಕ್ತೀನಿ ಅಂದರೆ, ಜೀವನದಲ್ಲಿ ನೀವು ಕೂಡ ಅಳವಡಿಸ್ಕೋಬೇಕು. ಸುಮ್ಮನೆ ನಾನು ವಿಡಿಯೋ ಹಾಕ್ತೀನಿ, ನೀವು ನೋಡೋದಲ್ಲ. ಪ್ರತಿಯೊಬ್ಬರು ಕೂಡ ಊಟ ಮಾಡುವಾಗ ದೇವ್ರ ಸ್ಮರಣೆ ಮಾಡೇ ಮಾಡಬೇಕು. ಕಾಡರಟೆ ಹೊಡಿಬಾರ್ದು, ಅಕ್ಕಪಕ್ಕದವ್ರ ಜೊತೆ ಮಾತಾಡಬಾರ್ದು, ಯಾವಾಗಲೂ ಹರಿನಾಮ ಸ್ಮರಣೆ ಮಾಡಬೇಕು. ಇವತ್ತು ಒಬ್ಬರನ್ನ ನಾನು ಪರಿಚಯ ಮಾಡಿಸ್ತೀನಿ, ಅವ್ರ ಹೆಸರೇನು, ಅವ್ರು ಏನು ಮಾಡಿದ್ರು ಅಂತ ನೀವು ಕೂಡ ಭಕ್ತಿಯಿಂದ ಕೇಳಿ ಎಷ್ಟು ಸಂತೋಷ ಆಗುತ್ತೆ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಹಾಂ,
ನನ್ನ ಹೆಸರು ಶ್ರೀನಿವಾಸಾಚಾರ್ ಅಂತ, ಮಲ್ಲೇಶ್ವರದಲ್ಲಿದ್ದೇನೆ, ಬಿ ಜೆ ಪಿ ಆಫೀಸ್ ಹತ್ರ, ಸೆಕೆಂಡ್ ಕ್ರಾಸ್, ಕೋದಂಡರಾಂಪುರ. ಏನೋ ಇಲ್ಲಿ ಬಂದಿದ್ದೆ, ಸೀತಾಪತಿ ಅಗ್ರಹಾರ ನಂದಗುಡಿ ಛತ್ರಕ್ಕೆ ಬಂದಿದ್ದೆ. ಯಾವುದೋ ಒಂದು ಕಾರ್ಯಕ್ರಮ ಇತ್ತು ಅಲ್ಲಿ, ಭೋಜನ ಸಮಾರಂಭದಲ್ಲಿ ಏನೋ ಕಿಂಚಿತ್ ನಮ್ಮ ನಾಲಿಗೆ ಶುದ್ಧ ಆಗಲಿ ಅಂತ ಒಂದೆರಡು ದೇವರ ನಾಮವನ್ನು ಹೇಳಿದೆ. ಅದು ಇವರಿಗೆ ಭಾಳ ಪ್ರಿಯವಾಗಿದೆ ಅದು ಅಂತ ಅಂದ್ಕೊಂಡಿದ್ದೀನಿ. ಭಾಳ ಸಂತೋಷವಾಯಿತು.
ನೀವು ನರಸಿಂಹ ದೇವ್ರದ್ದು ಹೇಳಿದ್ರಲ್ಲ, ಅದು ನಮ್ಮ ಕೃಷ್ಣ ಭಕ್ತರಿಗೆ.
ಹಾಂ, ಆ ದೇವರು ಖಂಡಿತ. ಹರೇ ಶ್ರೀನಿವಾಸ. ಪ್ರಹ್ಲಾದ ವರದ ಗೋವಿಂದ ಗೋವಿಂದ. ಕರಿಗಿರಿ ಶ್ರೀ ಯೋಗ ಭೋಗ ಲಕ್ಷ್ಮೀ ನೃಸಿಂಹಸ್ವಾಮಿಯೇ ನಮಃ. ಕುಂಭಿ ಲಕ್ಷ್ಮೀ ನರಸಿಂಹಸ್ವಾಮಿಯೇ ನಮಃ. ಘಟಿಕಾಚಲ ಲಕ್ಷ್ಮೀ ನರಸಿಂಹಸ್ವಾಮಿಯೇ ನಮಃ. ಅಹೋಬಿಲ ಲಕ್ಷ್ಮೀ ನರಸಿಂಹಸ್ವಾಮಿಯೇ ನಮಃ. ಕೊಪ್ಪರ ಲಕ್ಷ್ಮೀ ನರಸಿಂಹಸ್ವಾಮಿಯೇ ನಮಃ. ಚಿಂತಲವಾಡಿ ಶ್ರೀ ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿಯೇ ನಮಃ. ಮದ್ದೂರು ಲಕ್ಷ್ಮೀ ನರಸಿಂಹಸ್ವಾಮಿಯೇ ನಮಃ. ಸಾಲಿಗ್ರಾಮ ಲಕ್ಷ್ಮೀ ನರಸಿಂಹಸ್ವಾಮಿಯೇ ನಮಃ. ಗುಂಜಾ ಲಕ್ಷ್ಮೀ ನರಸಿಂಹಸ್ವಾಮಿಯೇ ನಮಃ. ನೀಲಾ ಲಕ್ಷ್ಮೀ ನರಸಿಂಹಸ್ವಾಮಿಯೇ ನಮಃ. ನಾಮಗಿರಿ ಲಕ್ಷ್ಮೀ ನರಸಿಂಹಸ್ವಾಮಿಯೇ ನಮಃ. ನಾಮಕ್ಕಲ್ ಲಕ್ಷ್ಮೀ ನರಸಿಂಹಸ್ವಾಮಿಯೇ ನಮಃ. ಹಳೇಪುರಂ ಲಕ್ಷ್ಮೀ ನರಸಿಂಹಸ್ವಾಮಿಯೇ ನಮಃ. ಖಾದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿಯೇ ನಮಃ. ಕದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿಯೇ ನಮಃ. ಪಾನಕ ಲಕ್ಷ್ಮೀ ನರಸಿಂಹಸ್ವಾಮಿಯೇ ನಮಃ. ಶಿಬಿ ಲಕ್ಷ್ಮೀ ನರಸಿಂಹಸ್ವಾಮಿಯೇ ನಮಃ. ತೊರವಿಯ ಲಕ್ಷ್ಮೀ ನರಸಿಂಹಸ್ವಾಮಿಯೇ ನಮಃ. ಶೂರ್ಪಾಲಿ ಲಕ್ಷ್ಮೀ ನರಸಿಂಹಸ್ವಾಮಿಯೇ ನಮಃ. ಸಾವನದುರ್ಗ ಲಕ್ಷ್ಮೀ ನರಸಿಂಹಸ್ವಾಮಿಯೇ ನಮಃ. ಅಕ್ಕಿ ಹೆಬ್ಬಾಳ್ ಲಕ್ಷ್ಮೀ ನರಸಿಂಹಸ್ವಾಮಿಯೇ ನಮಃ. ಹೊಸಹೊಳಲು ಲಕ್ಷ್ಮೀ ನರಸಿಂಹಸ್ವಾಮಿಯೇ ನಮಃ. ಮೇಲ್ಕೋಟೆ ಶ್ರೀ ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿಯೇ ನಮಃ. ಹೊಳೆ ನರಸೀಪುರ ಶ್ರೀ ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿಯೇ ನಮಃ. ಮುಳಬಾಗಿಲು ಶ್ರೀ ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿಯೇ ನಮಃ. ಮಳವಳ್ಳಿ ಲಕ್ಷ್ಮೀ ನರಸಿಂಹಸ್ವಾಮಿಯೇ ನಮಃ. ಕೂಡ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿಯೇ ನಮಃ. ದಿಗ್ವಿಜಯ ಲಕ್ಷ್ಮೀ ನರಸಿಂಹಸ್ವಾಮಿಯೇ ನಮಃ. ನಾನಾ ಕ್ಷೇತ್ರ ಲಕ್ಷ್ಮೀ ನರಸಿಂಹಸ್ವಾಮಿ ಪಾದಾರವಿಂದ ಗೋವಿಂದ ಗೋವಿಂದ.
ಗೋವಿಂದ.
ಕಾಂತೇಶ ಶಾಂತೇಶ ಭ್ರಾಂತೇಶ ಸಂಜೀವರಾಯ ಸ್ವಾಮಿಯೇ ನಮಃ. ಗ್ರಂಥಸಾಕ್ಷಿ ಮುಖ್ಯ ಪ್ರಾಣದೇವತಾಭ್ಯೋ ನಮಃ. ಯಲಗೂರೇಶ ಯಲಗೂರು ಮುಖ್ಯ ಪ್ರಾಣದೇವತಾಭ್ಯೋ ನಮಃ. ಬೊಮ್ಮಗಟ್ಟಿ ಮೊದಲಗಟ್ಟಿ ಪ್ರಾಣರಾಜಾಯ ನಮಃ. ಹೊಳವನಹಳ್ಳಿ ಕ್ಯಾಮೇನಹಳ್ಳಿ ಅವತಾರತ್ರಯ ಮುಖ್ಯ ಪ್ರಾಣದೇವತಾಭ್ಯೋ ನಮಃ. ಹೊಳೆ ಆಂಜನೇಯ ಸ್ವಾಮಿಯೇ ನಮಃ. ಸಂತೆ ಬಿದನೂರು ಮುಖ್ಯ ಪ್ರಾಣದೇವತಾಭ್ಯೋ ನಮಃ. ಭೋಗಾಪುರೀಶ ನಾನಾ ಕ್ಷೇತ್ರ ಮುಖ್ಯ ಪ್ರಾಣ ಸ್ವರ್ಣಪಾದಾರವಿಂದ ಗೋವಿಂದ ಗೋವಿಂದ.
ಗೋವಿಂದ.
ಶ್ರೀಮನ್ಮೂಲ ದಿಗ್ವಿಜಯ ರಾಮೋ ವಿಜಯತೆ. ಶ್ರೀ ಸೀತಾರಾಮಚಂದ್ರಾಯ ನಮಃ. ಶ್ರೀ ವಂಶಾರಾಮಚಂದ್ರಾಯ ನಮಃ. ಪಟ್ಟಾಭಿರಾಮ ದಶರಥರಾಮ ಸೀತಾರಾಮ ಅಯೋಧ್ಯಾರಾಮ ಜಾನಕಿರಾಮ ಪರಶುರಾಮ ರಘುರಾಮ ಕೋದಂಡರಾಮ ಕಲ್ಯಾಣರಾಮ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ.
ರಾಮಚಂದ್ರಾಯ
ಪೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಅಯೋಧ್ಯ ಶ್ರೀರಾಮಚಂದ್ರನ ಪಾದಾರವಿಂದ ಗೋವಿಂದ ಗೋವಿಂದ.
ಗೋವಿಂದ.
ಹರಿ ಓಂ. ದೇವ್ರ ನಾಮ ಒಂದು ಹೇಳಮ್ಮ.
ಹಾ, ಎಷ್ಟು ಚೆನ್ನಾಗಿ ಇವರು ಎಲ್ಲಾ ತೀರ್ಥಕ್ಷೇತ್ರದ ಲಕ್ಷ್ಮೀ ನರಸಿಂಹ ದೇವ್ರನ್ನು ತೋರಿಸಿದ್ರು. ಮತ್ತೆ ಎಲ್ಲಾ ತೀರ್ಥಕ್ಷೇತ್ರ ಮುಖ್ಯ ಪ್ರಾಣ ದೇವರು ಕೂಡ ಸ್ಮರಣೆ ಮಾಡಿ ನಿಮಗೆ ತೀರ್ಥಕ್ಷೇತ್ರ ನೆನಪು ಮಾಡಂಗ್ ಮಾಡಿದ್ರು. ಇಂಥವ್ರಿಗೆ ಭಕ್ತಿಪೂರ್ವಕ ನಮಸ್ಕಾರ ಹೇಳೇಬೇಕು ನೀವು. ಇದನ್ನ ನೀವು ಏನ್ ತಿಳ್ಕೊಳ್ಬೇಕು ಅಂದ್ರೆ, ಇನ್ಮೇಲಿಂದ ನಾವು ಭೋಜನ ಕಾಲದಲ್ಲಿ ಹರಿನಾಮ ಸ್ಮರಣೆ ಮಾಡೇ ಮಾಡ್ತೀವಿ. ಅದು ಮಾಡಲ್ಲ ಅಂದ್ರೆ ನೀವು ಊಟನೇ ಮಾಡಬೇಡಿ, ಉಪವಾಸ ಇದ್ಬಿಡಿ, ಏನ್ ಯಾರಿಗೇನ್ ಬೇಜಾರಿಲ್ಲ. ಆದ್ರೆ ದೇವ್ರ ಸ್ಮರಣೆ ಮಾಡದೆ ಹೋದ್ರೆ ಎಷ್ಟು ನರಕ ಗೊತ್ತಾ? ನೋಡಿ, ಇವ್ರನ್ನ ನೋಡಿ ನೀವು ಕಲ್ತ್ಕೋಬೇಕು, ಸರಿನಾ? ಈ ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ. ಈಗ ಅವರು ಒಂದು ಚಿಕ್ಕದು ದೇವ್ರ ನಾಮ ಹೇಳ್ತಾರೆ, ಎಲ್ಲರೂ ಭಕ್ತಿಯಿಂದ ಮನಸ್ಸಿಟ್ಟು ಕೇಳಿ.
ಅನಂತ ಅನಂತ ವಂದನೆಗಳು ಭಕ್ತರಿಗೆಲ್ಲ. ಒಂದು ದೇವರ ನಾಮ ಹೇಳೋಣ. ಹ್ಮ್ ಆಡ ಪೋಗೋಣ ಬಾರೋ ರಂಗ, ಕೂಡಿಯ ಮುನ ತೀರದಲ್ಲಿ ಪೋಪು ಹೋಗೋಣ ಬಾರೋ ರಂಗ, ಜಾಹ್ನವಿಯ ತೀರವಂತೆ ಜನಕರಾಜನ ಕುವರಿಯಂತೆ, ಜಾಹ್ನವಿಯ ತೀರವಂತೆ, ಜಾಹ್ನವಿಯ ತೀರವಂತೆ ಜನಕರಾಜನ ಕುವರಿಯಂತೆ, ಜಾನಕಿಯ ವಿವಾಹವಂತೆ ಜಾಣ ನೀನು ಬರಬೇಕಂತೆ, ಆಡಲಿ ಪೋಗೋಣ ಬಾರೋ ರಂಗ, ಕೂಡಿಯ ಮುನ ತೀರದಲ್ಲಿ ಕುಂಡಲಿಯ ನಗರವಂತೆ ಭೀಷ್ಮಕರಾಜನ ಕುವರಿಯಂತೆ, ಕುಂಡಲಿಯ ನಗರವಂತೆ, ಕುಂಡಲಿಯ ನಗರವಂತೆ ಭೀಷ್ಮಕರಾಜನ ಕುವರಿಯಂತೆ ಶಿಶುಪಾಲನ ಒಲ್ಲಳಂತೆ ನಿನಗೆ ಓಲೆ ಬರೆದಳಂತೆ. ಆಡಲಿ ಪೋಗೋಣ ಬಾರೋ ರಂಗ ಕೂಡಿಯ ಮುನ ತೀರದಲ್ಲಿ. ಪಾಂಡವರು ಕೌರವರಿಗೆ ಲೆತ್ತವಾಡಿ ಸೋತರಂತೆ. ಪಾಂಡವರು ಕೌರವರಿಗೆ ಲೆತ್ತವಾಡಿ ಸೋತರಂತೆ. ರಾಜ್ಯವನ್ನು ಬಿಡಬೇಕಂತೆ, ರಂಗವಿಠಲ ಬರಬೇಕಂತೆ. ರಾಜ್ಯವನ್ನು ಬಿಡಬೇಕಂತೆ, ರಂಗವಿಠಲ ಬರಬೇಕಂತೆ. ಆಡಲಿ ಪೋಗೋಣ ಬಾರೋ ರಂಗ ಕೂಡಿಯ ಮುನ ತೀರದಲ್ಲಿ. ಪಾಪು ಹೋಗೋಣ ಬಾರೋ ರಂಗ. ಶ್ರೀ ಗೋಪಿನಾಥ ದೇವರ ಪಾದಾರವಿಂದ ಗೋವಿಂದ ಗೋವಿಂದ.
ಗೋವಿಂದ
ಶ್ರೀ ಶ್ರೀಪಾದರಾಜ ತೀರ್ಥ ಪಾದಾರವಿಂದ ಗೋವಿಂದ ಗೋವಿಂದ.
ಗೋವಿಂದ.
ಶ್ರೀ ಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.